ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಲವತ್ತ್ನಾಲ್ಕು ಇಂಚು ಇದೆ ಸೈಜ್ ಇರೋವಂಥ ಬ್ಲೌಸ್ದು ಯಾವ ರೀತಿ ಮೆಷರ್ಮೆಂಟ್ ತೊಗೊಳ್ಳೋದು ಹಾಗೆ ಯಾವ ರೀತಿ ಕಟಿಂಗ್ನ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಅದರಲ್ಲಿ sleeves cutting ಮಾಡಿರಲಿಲ್ಲ, ಯಾಕಂದರೆ ಸ್ಲೀವ್ಸು ಪ್ಯಾಚ್ ಹಾಕಬೇಕಾಗಿತ್ತು. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ಯಾಚ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಹಾಗೆ ಸ್ಲೀವ್ಸು ಪರ್ಫೆಕ್ಟ್ ಸ್ಲೀವ್ಸ್ನ ಯಾವ ರೀತಿ ಕಟಿಂಗ್ನ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ.
ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ಇಲ್ಲಿ ಏನು ನಾನು ಗುಂಡ್ಪಿನ್ ಹಾಕಿದ್ದೆ ನಾಲ್ಕು ಮಡಿಕೆಲಿ ಮಡಿಸಿ, ಅದನ್ನು ನಾನು ಓಪನ್ ಮಾಡೋದೇ ಇಲ್ಲ. ಅದನ್ನು ಓಪನ್ ಮಾಡ್ದೇ ನಾವು ಈ ರೀತಿ ಪ್ಯಾಚ್ ಅನ್ನೋದನ್ನ ಹಾಕೊಬೋದು. ಕರೆಕ್ಟಾಗಿ ಇದು ಇಷ್ಟುದ್ದ ಬರಬೇಕಲ್ವಾ, ಈ ರೀತಿ ಭಾಗ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಇದನ್ನು ಓಪನ್ ಮಾಡ್ಕೊಳ್ಳೋಣ.
ಅದು ಓಪನ್ ಮಾಡ್ಕೊಂಡಾದಮೇಲೆ ಫುಲ್ ಲಾಸ್ಟ್ ಪೀಸ್ನ ತೊಗೊಂಡು ನಾವು ಏನು ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಆ ಪೀಸ್ನ ಹಿಂದೆಗಡೆ ಅಂದರೆ ಕೆಳಗಡೆ ಇಟ್ಕೊಂಡು ಒಂದು ಮೇಲ್ಗಡೆಯಿಂದ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ. ಇಲ್ಲಿ ಡಬಲ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ ನಾನು, ಯಾಕಂದರೆ ಈ ಥರ ಪ್ಯಾಚ್ ವರ್ಕ್ ಇದ್ದಾಗ ಡಬಲ್ ಸ್ಟಿಚ್ ಹಾಕ್ಕೊಳ್ಳೇಬೇಕು. ಅದಾದಮೇಲೆ ಈ ರೀತಿ ಓಪನ್ ಮಾಡಿಕೊಂಡು ಮೇಲ್ಗಡೆ ಒಂದು ಕಿನಾರಿನ ಹಾಕೊಂಬಿಡಿ.
ಇವಾಗ ಒಂದು ಜಾಯಿಂಟ್ ಆಗಿದೆ. ಈಗ ತೋಳಿನ ಇನ್ನೂ ಒಂದು ಭಾಗ ಅಂದರೆ ನಾವು ಇಲ್ಲಿ ಅಟ್ ಎ ಟೈಮ್ ನಾಲ್ಕು ಪೀಸ್ ಇಟ್ಕೊಂಡು ಜಾಯಿನ್ ಮಾಡ್ಕೊತಾ ಇರೋದ್ರಿಂದ ಒಂದು ಪೀಸ್ನ ನಾವು ಕೆಳಗಡೆಯಿಂದ ಇಟ್ಕೊಂಡು ಜಾಯಿನ್ ಮಾಡ್ಕೊಂಡ್ವಿ ಅಲ್ವಾ. ಇವಾಗ ಇನ್ನೊಂದು ಲೇಯರ್ನ ಓಪನ್ ಮಾಡಿಕೊಂಡು ಇದನ್ನು ನಾನು ಮೇಲ್ಗಡೆಯಿಂದ ಇಟ್ಕೊಂಡು ಜಾಯಿನ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಇದನ್ನು ಕೆಳಗಡೆಯಿಂದ ಇಟ್ಕೊಂಡು ಮೇಲ್ಗಡೆಗೆ ಟರ್ನ್ ಮಾಡಿಕೊಂಡೆ. ಇವಾಗ ಇದನ್ನು ಮೇಲ್ಗಡೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡು ಆ ನಂತರ ಅದನ್ನು ಕೆಳಗಡೆಗೆ ಟರ್ನ್ ಮಾಡ್ಕೊತೀನಿ, ಅಂದರೆ ರಾಂಗ್ ಸೈಡ್ಗೆ. ನಾನಿಲ್ಲಿ ಡಬಲ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ನೀವು ಅಟ್ ಎ ಟೈಮ್ ನಾಲ್ಕು ಪೀಸ್ನ ಇಟ್ಕೊಂಡು ಟರ್ನ್ ಮಾಡ್ಕೊತೀರಾ ಅಂದರೆ ಇದೇ ಮೆಥಡಲ್ಲೇ ಫಾಲೋ ಮಾಡಬೇಕು. ಇದು ತುಂಬ ಈಸಿ ಮೆಥಡು. ಸ್ಟಾರ್ಟಿಂಗ್ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು,
ಬಟ್ ಕಲ್ತ್ಕೊಂಡ್ಮೇಲೆ ಇದರಷ್ಟು ಇನ್ಯಾವುದು ಈಸಿ ಇರೋದಿಲ್ಲ. ಮೇಲ್ಗಡೆ ಟರ್ನ್ ಮಾಡಿ ಕಿನಾರಿ ಹಾಕಿದ್ದೀನಿ ನೋಡಿ, ಇಲ್ಲಿ ಎರಡೂ ಇಂಟರ್ಫೇಸ್ ಆಗಿದೆ, ಎರಡು ಕುಳೆಗಳು ಒಂದೇ ಕಡೆ ಬಂದಿದೆ. ಇವಾಗ ಆ ಎರಡನ್ನ ಯಾವ ರೀತಿ ಮಾಡಿಕೊಂಡೆ, ಈ ಎರಡನ್ನೂ ಅಷ್ಟೇ. ಮೊದಲಿಗೆ ನಾವು ಕೆಳಗಡೆಯಿಂದ ಇಟ್ಕೊಂಡು ಟರ್ನ್ ಮಾಡಿಕೊಂಡೆ ಅಲ್ವಾ, ಇದನ್ನು ಅಷ್ಟೇ ಫಸ್ಟಿಗೆ ಕೆಳಗಡೆ ಇಟ್ಕೊಂಡು ಒಂದು ಪೀಸ್ನ ಟರ್ನ್ ಮಾಡ್ಕೊಬೇಕು. ಅದಾದಮೇಲೆ ನಾನಿಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊಂಡು ಕಿನಾರಿನ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಪ್ರೊಸೀಜರ್ ನಾವು ಯಾವ ರೀತಿ ಮಾಡಿದ್ವೋ ಫಸ್ಟ್ ಎರಡು ಪೀಸ್ಗೆ ಅದೇ ರೀತಿ ಮಾಡ್ಕೊಬೇಕು. ಇವಾಗ ಇನ್ನು ಉಳಿದಿರೋದು ಒಂದೇ ಪೀಸು, ಅದನ್ನು ಮೇಲ್ಗಡೆಯಿಂದ ಇಟ್ಕೊಂಡು ಅಟ್ಯಾಚ್ ಮಾಡಬೇಕಾಗಿರೋ ಪೀಸ್ನ ಮೇಲೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಟರ್ನ್ ಮಾಡ್ಕೊತೀನಿ. ಎಲ್ಲದಕ್ಕೂ ಡಬಲ್ ಸ್ಟಿಚ್ ಹಾಕ್ಕೊಂಡು ಕಿನಾರಿನ ಹಾಕ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ನೋಡಿ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರಬೇಕು ಅಂತ. ಮೊದಲನೇದು ಕೂಳ ಈ ಕಡೆ ಬಂದಿದೆ, ಎರಡನೇದು ಈ ಕಡೆ ಬಂದಿದೆ. ಸೊ ಎರಡು ಇಂಟರ್ಫೇಸ್ ಆಗಿದೆ. ಮತ್ತು ಮೂರನೇದು ಒಳಗಡೆ ಬಂದಿದೆ ಕೂಳ, ನಾಲ್ಕನೇದು ಸಹ ಒಳಗಡೆ ಬಂದಿದೆ. ಇದು ಅಷ್ಟೇ ಎರಡು ಇಂಟರ್ಫೇಸ್ ಆಗಿದೆ. ಈ ಪಿನ್ ಓಪನ್ ಮಾಡ್ದೇ ನಾವು ಈ ರೀತಿ ನಾವು ಪ್ಯಾಚ್ನ ಮಾಡ್ಕೊಬೋದು. ಈಗ ಇದಾದಮೇಲೆ ಅವ್ರದ್ದು ತೋಳಿನ ಉದ್ದ ಬಂದು ಹತ್ತು ಇಂಚಿತ್ತು, ಅದಕ್ಕೆ ಮೂರುವರೆ ಇಂಚಿನ ಡೌನಿಂಗ್ ತೊಗೊಂಡಿದ್ದೀನಿ. ಅವ್ರದ್ದು ಅಂದರೆ ಬಾಡಿ ಅಗಲ ಬಂದು ಹನ್ನೊಂದು ಇಂಚು, ಅದಕ್ಕೆ.
ಒಂದೂವರೆ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸು ಹನ್ನೆರಡೂವರೆಗೆ ಕಟಿಂಗ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಒಂದು ಹನ್ನೊಂದುವರೆಗೆ ಅಗಲನ ತೊಗೊಂಡಿದ್ದೀನಿ. ತೋಳಿನ ಅಗಲ ಹನ್ನೊಂದುವರೆ ತೊಗೊಂಡಿದ್ದೀನಿ. ಮತ್ತು ಈ ಕಡೆ ಕಾರ್ನರಿಂದ ಏನು ಹನ್ನೊಂದುವರೆ ತೊಗೊಂಡಿದ್ದೆಲ್ಲ ಆ ಕಡೆ ಎಂಡಿಂದ ಎರಡು ಇಂಚಿನ ಮಾರ್ಜಿನ್ ಅಂತ ಬಿಟ್ಕೊಂಡು ಸ್ಲೀವ್ಸ್ ಶೇಪ್ನ ಡ್ರಾ ಮಾಡ್ಕೊತೀನಿ. ಒಂದು ಆಮ್ಹೋಲ್ ರೌಂಡಿಂಗಿಂದ ಸ್ಲೀವ್ಸ್ ಅಗಲನ ಎಷ್ಟು ತೊಗೊಬೇಕು ಅಂತಲೂ ಕಂಡುಹಿಡ್ಕೊಬೋದು. ಅದ್ರ ಜೊತೆಗೆ ಬಾಡಿ ಅಗಲ ಏನಿರುತ್ತೆ ಅದ್ರ ಮೇಲೂ ನಾವು ಸ್ಲೀವ್ಸ್ ಅಗಲನ ಕಂಡುಹಿಡ್ಕೊಬೋದು. ಬಟ್ ನಾನು ಇಲ್ಲಿ ಆಮ್ಹೋಲ್ ರೌಂಡಿಂಗ್ನ ತೊಗೊಂಡಿಲ್ಲ, ಬಾಡಿ ಅಗಲ ಇವ್ರದ್ದು ಹನ್ನೊಂದು ಇಂಚು ರೆಡಿ ಇತ್ತು. ಅದಕ್ಕೆ ಒಂದೂವರೆ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸ್ಕೊಂಡು ಹನ್ನೆರಡುವರೆಗೆ ನಾನು ಕಟಿಂಗ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನೇನು ಮಾಡಿದೆ, ಬಾಡಿ ಅಗಲ ಹನ್ನೊಂದು ಇಂಚ್ ಇತ್ತಲ್ವ ರೆಡಿ, ಅದಕ್ಕೋಸ್ ಅದಕ್ಕೆ ನಾನು ಅರ್ಧ ಇಂಚನ್ನ ಸೇರಿಸ್ಕೊಂಡು ಹನ್ನೊಂದುವರೆಗೆ ನಾನು ಸ್ಲೀವ್ಸ್ ಅಗಲನ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮಗಿಲ್ಲಿ cutting ಆಗಿರೋ ಅಂಥ ಫ್ರಂಟ್ ಪಾರ್ಟ್ನ ಇಟ್ಕೊಂಡು ತೋರಿಸ್ತೀನಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ನೀವು ಅಷ್ಟೇ, ನಿಮಗೆ ಆಮ್ಹೋಲ್ ರೌಂಡಿಂಗಿಂದ cutting ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ ಅಥವಾ ಅಗಲನ ತೊಗೊಳೋದಕ್ಕೆ ಬರೋದಿಲ್ಲ ಅಂತ ಅಂದರೆ ಈ ರೀತಿ ಬಾಡಿ ಅಗಲನ ನೀವು ಇಟ್ಕೊಂಡು ಮೆಷರ್ಮೆಂಟ್ ತೊಗೊಬೋದು. ನೋಡಿ, ಇಲ್ಲಿ ನಾನು ಫ್ರಂಟ್ ಪಾರ್ಟ್ ಅವ್ರದ್ದು ಏನು ಕಟ್ ಮಾಡಿದ್ದೆ ಅದನ್ನು ಈ ರೀತಿ ಇಲ್ಲಿ ಕಾರ್ನರಿಂದ ಬಾಡಿ ಪೀಸ್ನ ಇಟ್ಕೊಂಡು ನೋಡಿಕೊಂಡ್ರೆ ನಮಗೆ ಗೊತ್ತಾಗತ್ತೆ. ನಾನು ಇಲ್ಲಿ ಮೇಲ್ಗಡೆ ಬಾಡಿ ಪೀಸಲ್ಲಿ ಮಾತ್ರ ಅರ್ಧ ಇಂಚ್ ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಕೊಂಡು ನೋಡಿ ಈ ನೀಟಾಗಿ ಇಟ್ಕೊಂಡು ಬರ್ತಾಯಿದ್ದೀನಿ. ಕರೆಕ್ಟಾಗಿ ನ್ಯಾಚ್ಗೆ ನ್ಯಾಚ್ ಬರೋ ರೀತಿಯೇ ಕರೆಕ್ಟಾಗಿ ಬಂದಿದೆ. ಈ ರೀತಿಯೂ ಸಹ ನೀವು ಒಂದು ಸತಿ ಸ್ಲೀವ್ಸ್ ಮಾರ್ಕಿಂಗ್ ಮಾಡಿಕೊಂಡು ಆನಂತರ ಈ ರೀತಿ ಬಾಡಿ ಪೀಸ್ನ ಇಟ್ಕೊಂಡು ಚೆಕ್ ಮಾಡಿ ನೋಡ್ಕೊಬೋದು. ಕರೆಕ್ಟಾಗಿ ನಮಗೆ ನ್ಯಾಚ್ ಟು ನ್ಯಾಚ್ ಬಂದಿದ್ದರೆ ಬಂದಿರಬೇಕು. ಬಂದಿಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಸ್ಲೀವ್ಸ್ ಮಾರ್ಕಿಂಗಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಂಡು ಕರೆಕ್ಟಾಗಿ ಬಾಡಿ ಪೀಸ್ಗೆ ಅದು ಸೆಟ್ ಆಗೋ ರೀತಿ ನೀವು ಸೆಟ್ ಮಾರ್ಕಿಂಗ್ನ ಮಾಡಿಕೊಂಡು ಕಟ್ಟಿಂಗ್ನ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ಟಿಚಿಂಗ್ ಆದಮೇಲೆ ಕಂಕ್ಳ ಹತ್ರ ಯಾವುದು ವೇರಿಯೇಷನ್ ಬರೋದಿಲ್ಲ, ಕರೆಕ್ಟಾಗಿ ಒಂದು ಪ್ಲಸ್ ಆಕಾರದಲ್ಲಿ ಬರುತ್ತೆ. ಇದೆಲ್ಲ ನೀವು ಚೆಕ್ ಮಾಡಿಕೊಂಡು ನೀವು cutting ಅಥವಾ ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ಬಿಗಿನರ್ಸ್ ಯಾರಿದ್ದೀರಾ ಅವರೆಲ್ಲ, ಎಕ್ಸ್ಪೀರಿಯನ್ಸ್ ಇರೋರ್ಗೂ ಒಂದು ಅಂದಾಜಲ್ಲಿ ಅವ್ರಿಗೆ ಏನು cutting ಮಾಡ್ಕೊತಾರೆ ಅವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಬಟ್ ಬಿಗಿನರ್ಸ್ಗಳು ಈ ಎಲ್ಲ ಒಂದೊಂದು ಬೇಸಿಕ್ ಸ್ಟೆಪ್ಗಳನ್ನು ನೀವು ಫಾಲೋ ಮಾಡಬೇಕಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ, ಪರ್ಫೆಕ್ಟ್ sleeves cutting ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚೆಚ್ಚು ಸ್ಟಿಚಿಂಗ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.